ಕೊನೆ ಕ್ಷಣದ SSLC-ಗಣಿತ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂತೆಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಈ ಜಗತ್ತು ಕಂಡಂತ ಶ್ರೇಷ್ಠ ನಾಯಕ ಅಬ್ರಹಾಂ ಲಿಂಕನ್ ಅವರು ಹೇಳುವಂತ ಒಂದು ಮಾತನ್ನ ನೆನಪಿಸ್ಕೊಳ್ಳೋಣ. ಅವರು ಹೇಳ್ತಾರ, ನನಗೆ ಒಂದು ಬೃಹದಾಕಾರದ ಮರವನ್ನು ಕಡಿಯೋದಕ್ಕೆ 6 ತಾಸು ಟೈಮ್ ಕೊಟ್ಟು ಒಂದು ಕೊಡಲಿಯನ್ನು ಕೊಟ್ರ, ನಾನು ಏನು ಮಾಡ್ತೇನೆ ಅಂದ್ರೆ ಮೊದಲಿನ 4 ತಾಸು ಆ ಕೊಡಲಿಯನ್ನು ಹರಿತಗೊಳಿಸೋದಕ್ಕೆ ನಾನು ಆ ಟೈಮನ್ನು ಸ್ಪೆಂಡ್ ಮಾಡ್ತೇನೆ. ಉಳಿದ 2 ಗಂಟೆಗಳಲ್ಲಿ ಗಿಡವನ್ನು ಕಡಿತೀನಿ. ಅಂದರೆ ಇದು ನಮ್ಮ ಪ್ಲ್ಯಾನ್ ಎಷ್ಟು ನಿಖರವಾಗಿರಬೇಕು, ಎಷ್ಟು ತಯಾರಿ ಇರಬೇಕು ಅನ್ನೋದನ್ನು ಸೂಚಿಸ್ತದೆ. ಹಾಗಾಗಿ ಯಾವುದೇ ಒಂದು ಕೆಲಸದಲ್ಲಿ ನಾವು ಸಕ್ಸಸ್ ಆಗ್ಬೇಕಾದ್ರೆ ನಮ್ಮ ಪ್ಲ್ಯಾನ್ ಎಕ್ಯುರೇಟ್ ಆಗಿದ್ದಷ್ಟು ಅದು ನಮಗೆ ಸಕ್ಸಸ್ಸನ್ನು ತಂದುಕೊಡೋ ಸಾಧ್ಯತೆ ಜಾಸ್ತಿ ಇದೆ. ಪ್ಲ್ಯಾನ್ ಪಕ್ಕಾ ಇದ್ದಷ್ಟು ನಮ್ಮ ಸಮಯ ಮತ್ತು ಶಕ್ತಿ ಉಳಿತಾಯ ಆಗ್ತೈತಿ, ಜೊತೆಗೆ ನಮ್ಮ ಕನಸಿನ ಕಡೆಗೆ ಕರೆದುಕೊಂಡು ಹೋಗೋದಕ್ಕೆ ನಿಖರವಾದ ದಾರಿಯನ್ನು ತೋರಿಸ್ತೈತಿ. ಆ ಒಂದು ನಿಟ್ಟಿನಲ್ಲಿ 2.5 ದಿನ ಬಿಟ್ಟು ಇನ್ನು ಗಣಿತ ಪರೀಕ್ಷೆ ಐತಿ. 21ನೇ ತಾರೀಕು ಇವತ್ತು ನಿಮ್ಮ ಕನ್ನಡ ಪರೀಕ್ಷೆ ಮುಗೀತು. ಇವತ್ತು ಮಧ್ಯಾಹ್ನದಿಂದ ನಾಳೆ ನಾಡಿದ್ದು 2.5 ದಿನ ನೀವು ಮ್ಯಾಥಮೆಟಿಕ್ಸ್ ಏನೇನು ಸ್ಟಡಿ ಮಾಡಿದ್ರೆ ನೀವು ಔಟ್ ಆಫ್ ಔಟ್ ಮಾಡ್ಬೋದು, ಪಾಸ್ ಆಗ್ಬೋದು, ಎವರೇಜ್ ಅಂಕ ಗಳಿಸ್ಬೋದು ಅನ್ನೋದಕ್ಕೆ ಒಂದು ಅಕ್ಯುರೇಟ್ ಒಂದು ಪ್ರಾಕ್ಟಿಕಲ್ ಟೈಮ್ ಟೇಬಲ್ ಅನ್ನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೇವೆ. ಎಸ್, ಇವತ್ತು ಕನ್ನಡ ಪ್ರಥಮ ಭಾಷೆ ಪರೀಕ್ಷೆ ಮುಗಿದ ತಕ್ಷಣ ಪರೀಕ್ಷೆ ಮುಗಿಸಿ ವಾಪಸ್ ಬಂದು ಊಟ ಗೀಟ ಮಾಡಿ ಒಂದು ಅರ್ಧ ಗಂಟೆ ರೆಸ್ಟ್ ತಗೊಂಡು ವಾಪಸ್ ಒಂದು 3 ಗಂಟೆಗೆ ನೀವು ಏನು ಮಾಡ್ಬೇಕಂದ್ರೆ ಫಸ್ಟ್ ಕೆಲಸ ಒಂದ್ ಅಂಕದ ಪ್ರಶ್ನೆಗಳನ್ನ ಬಿಡಿಸ್ಬೇಕು. ಒಂದ್ ಅಂಕದ ಪ್ರಶ್ನೆ ಬಿಡಿಸ್ಬೇಕು. ಹೆಂಗೆ ಬಿಡಿಸ್ಬೇಕು? ಪ್ರತಿ ಅಧ್ಯಾಯದ ಕೊನೆಗೆ ನೆನಪಿಡುವ ಅಂಶಗಳಂತ ಇದಾವೆ, ಅವನ್ನೆಲ್ಲ ಆಲ್ರೆಡಿ ಒಂದ್ಸರಿ ಬರ್ದಿರ್ತೀರಿ. ಪ್ರತಿ ಅಧ್ಯಾಯಕ್ಕೆ ಸಂಬಂಧಪಟ್ಟದ್ದು ಏನೇನು ಡೆಫಿನೇಷನ್ಸ್ ಅದಾವೆ, ಏನೇನು ಸೂತ್ರ ಇದಾವೆ, ಬರೀ ನೋಡ್ಕೊಳಕ್ ಹೋಗ್ಬೇಡ್ರಿ, ಒಂದ್ಸರಿ ಬರೀರಿ, ಕಂಪ್ಲೀಟಾಗಿ ಬರೀರಿ. ಯಾಕಂದ್ರೆ ಮ್ಯಾಥಮೆಟಿಕ್ಸ್ ಅಂದ್ರೆ ನೀವು ನೋಡ್ಕೊಂಡ್ರೆ ನೆನ್ಪಿಡೋದಿಲ್ಲ, ಬರೆದು ಪ್ರಾಕ್ಟೀಸ್ ಮಾಡೋದು ನೆನ್ಪಿಡ್ತೈತಿ. ಚಾಪ್ಟರ್ 1 ವಾಸ್ತವ ಸಂಖ್ಯೆಯಿಂದ ಹಿಡ್ಕೊಂಡು ಸಂಭವನೀಯತೆವರೆಗೂ ಪ್ರತಿ ಅಧ್ಯಾಯದ ಹಿಂದೆ ಏನದವು ಮತ್ತು ನಿಮ್ಮ ಪಾಠ ಹೇಳ್ಬೇಕಾದ್ರೆ ಏನೇನು ಇಂಪಾರ್ಟೆಂಟ್ ಸೂತ್ರ ಬರ್ಸಿರ್ತಾರೆ ಎಲ್ಲವನ್ನೂ ಕೂಡ ಒಂದ್ಸರಿ ಬರ್ತೇವಿರಿ. ಅದು ಫಸ್ಟ್ ಕೆಲಸ. ನೆಕ್ಸ್ಟ್ ಒಂದ್ ಅಂಕದ ಪ್ರಶ್ನೆ ಮುಗಿದ ತಕ್ಷಣ ಎರಡು ಅಂಕದ ಪ್ರಶ್ನೆಗಳನ್ನ ಬಿಡಿಸ್ತಾ, ಪ್ರಶ್ನೆ ಬಿಡಿಸೋದ್ರೊಳಗೆ ನಿಮ್ಗೆ 4:30 5 ಗಂಟೆ ಆಕತಿ. 5 ಗಂಟೆ ನಂತರ ಚಾಗಿ ಕೊಡೋದು ಏನು ಮಾಡ್ಬೇಕು, ಎರಡು ಅಂಕದ ಪ್ರಶ್ನೆಯನ್ನು ಬಿಡಿಸ್ಬೇಕು. ಎರಡು ಅಂಕದ ಪ್ರಶ್ನೆ ಬಿಡಿಸೋದು ಹೇಗೆ? ಎಲ್ಲ ಅಧ್ಯಾಯದ ಬಿಡಿಸ್ಬೇಕಂತೇನಿಲ್ಲ. ಈಗ ನಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿಯವರು 4 ಮಾದರಿ ಪ್ರಶ್ನೆ ಪತ್ರಿಕೆ ಕೊಟ್ಟಿದ್ದಾರೆ, ಒಂದು ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ. ಆ 5 ಪ್ರಶ್ನೆ ಪತ್ರಿಕೆಗಳ ಆಧಾರದ ಮೇಲೆ ಎರಡು ಅಂಕದ ಪ್ರಶ್ನೆ ಯಾವ ಪಾಠದ ಮೇಲೆ ಕೊಡ್ತಾರೆ ನಿಖರವಾಗಿ ಅಂತ ಗೊತ್ತಾಯ್ತು ನಮಗೆ. ಹಾಗಾಗಿ ಫಸ್ಟ್ ನೀವು ವರ್ಜಿಸುವ ವಿಧಾನ ಅಂದ್ರೆ ರೇಖಾತ್ಮಕ ಸಮೀಕರಣಗಳ ಜೋಡಿ ಮೇಲೆ ಎರಡು ರೇಖಾತ್ಮಕ ಸಮೀಕರಣ ಕೊಟ್ಟು ಬಿಡಿಸಿ ಅಂತ ಅಷ್ಟೇ ಕೊಡ್ತಾರೆ. ಆಲ್ಮೋಸ್ಟ್ ನೀವು ಅದನ್ನ ವರ್ಜಿಸುವ ವಿಧಾನ ಅಂತ ಬಿಡಿಸ್ತೀರಿ. ಅಂಥದ್ದೊಂದು ಲೆಕ್ಕ ಪ್ರಾಕ್ಟೀಸ್ ಮಾಡ್ರಿ. ಇನ್ನು ಸಮಾಂತರ ಶ್ರೇಣಿಯೊಳಗೆ AN ಮತ್ತು SN ಇವು ಎರಡು ಟೈಪ್ ಒಳಗೆ ಯಾವ್ದಾರ ಒಂದೇ ಟೈಪ್ ಕೇಳ್ತಾರ, ಎರಡು ಟೈಪ್ ಒಂದೊಂದು ಲೆಕ್ಕ ಪ್ರಾಕ್ಟೀಸ್ ಮಾಡ್ರಿ. ಇನ್ನು ವರ್ಗ ಸಮೀಕರಣದ ಮೇಲೆ ಎರಡು ಸಾಧ್ಯತೆಗಳಿದಾವೆ. ಒಂದು ವರ್ಗ ಸಮೀಕರಣ ಕೊಟ್ಟು ಇದನ್ನು ಅಪವರ್ತನ ವಿಧಾನದಿಂದ ಬಿಡಿಸಿ ಅಥವಾ ವರ್ಗ ಮೂಲಗಳನ್ನ ಕಂಡುಹಿಡಿಯಿರಿ ಅಂತ ಕೇಳ್ಬೋದು. ಅಥವಾ ಇನ್ನೊಂದು ವರ್ಗ ಸಮೀಕರಣ ಕೊಟ್ಟು ಈ ವರ್ಗ ಸಮೀಕರಣದ ಶೋಧಕ ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ವಿವೇಚಿಸಿ. ಎರಡೂ ಪರ್ಫೆಕ್ಟ್ ಮಾಡ್ರಿ, ಗ್ಯಾರಂಟಿ ನಿಮ್ಗೆ ಎರಡು ಅಂಕ ಸಿಗ್ತಾವು. ಅದೊಂದು ಪ್ರತಿಯೊಂದು ಟೈಪ್ಗೆ ಒಂದೊಂದು ಲೆಕ್ಕ ಪ್ರಾಕ್ಟೀಸ್ ಮಾಡಿ. ನಿರ್ದೇಶಾಂಕ ರೇಖಾಗಣಿತ ಮೇಲೆ ಕೂಡ ಎರಡು ಅಂಕ ಪ್ರಶ್ನೆ ಬಹುತೇಕ ಕೊಡ್ತಾರೆ. ಅಲ್ಲಿ ನೀವು ಏನು ಮಾಡ್ಬೇಕಾದ್ರೆ 3 ಪಾಸಿಬಿಲಿಟಿ ಇದಾವು. ಎರಡು ಬಿಂದು ನಿರ್ದೇಶಾಂಕ ಕೊಟ್ಟಾಗ ಆ ಎರಡು ಬಿಂದು ಸೇರಿಸುವ ರೇಖಾಖಂಡದ ದೂರ ಕಂಡುಹಿಡಿಯುವ ಸೂತ್ರ ಬಳಸಿ ಮಾಡುವಂಥ ಲೆಕ್ಕ ಮತ್ತು ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯೋದು, ಭಾಗ ಪ್ರಮಾಣ ಸೂತ್ರ, ಈ ಮೂರೂ ಸೂತ್ರ ಬಳಸಿ ಮಾಡುವಂಥ ಲೆಕ್ಕಗಳು ಮತ್ತು ತ್ರೈಭಾಜಕ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯೋದು, ಅವು ನಾಲ್ಕು ಟೈಪ್ ಪ್ರಾಕ್ಟೀಸ್ ಮಾಡಿ. ನಾಲ್ಕು ಟೈಪ್ ಒಂದೊಂದು ಲೆಕ್ಕ ಬಿಡಿಸಿದ್ರೆ ಸಾಕು, ಗ್ಯಾರಂಟಿ ನಿಮಗೆ 2 ಅಂಕ ಪರ್ಫೆಕ್ಟ್ ಆಗುತ್ತೆ. ಇನ್ನು ತ್ರಿಕೋನಮಿತಿ ಪ್ರಸ್ತಾವನೆ ಒಳಗೆ ಒಂದು 5 ಕ್ವಶನ್ ಪೇಪರ್ ಒಳಗೆ ಒಂದು 4 ಸಾರಿ ಕೊಟ್ಟಿದ್ದಾರೆ. ತ್ರಿಕೋನಮಿತಿ ಪ್ರಸ್ತಾವನೆ ಮೇಲೆ ಏನು ಕೊಡ್ಬೋದು ಅಲ್ಲಿ? ತ್ರಿಕೋನಮಿತಿ ಪ್ರಸ್ತಾವನೆ ಮೇಲೆ ಸಿಂಪಲ್ ಆಗಿ ಒಂದು 2 ಅಂಕದ ಪ್ರಶ್ನೆ, ಒಂದು ಲಂಬಕೋನ ತ್ರಿಭುಜ ಕೊಟ್ಟು ಮೂರು ಬಾವಿನ ಅಳತಿ ಕೊಟ್ಟು ಒಂದು ಅಲ್ಫಾ ಒಂದು ಬೀಟಾ ಅಂತೇಳಿ ಕೋನದ ಅಳತಿ ಕೊಟ್ಟಿರ್ತಾರೆ. ಇಲ್ಲಿ ಸೈನ್ ಅಲ್ಫಾ ಕಾಸ್ ಬೀಟಾ ಬೆಲೆ ಕಂಡುಹಿಡೀರಿ. ಕ್ವಶನ್ ಪೇಪರ್ ಆಗಿರೋ 3-4 ಪ್ರಾಬ್ಲಮ್ಸ್ ಜಸ್ಟ್ ನೀವು ಆಮೇಲೆ 8.1 ಒಳಗೆ ಫಸ್ಟ್ ಮೇನ್ದಾಗ ಏನು ಪ್ರಾಬ್ಲಮ್ಸ್ ಇದೆ ಅವನ್ನಷ್ಟು ಬಿಡಿಸಿದ್ರೆ ಸಾಕು, ಗ್ಯಾರಂಟಿ ನಿಮಗೆ ಅಲ್ಲಿ 2 ಅಂಕ ಸಿಗ್ತೈತಿ. ಅವನು ಪ್ರಾಕ್ಟೀಸ್ ಮಾಡಿರಿ. ಇನ್ನು ಸಂಭವನೀಯತೆ ಮೇಲೆ ಸರಿ ಅಷ್ಟು 3 ಅಂಕ ಕೊಟ್ಟಿದ್ದಾರೆ, ಬಿಟ್ಟರೆ ಉಳ್ಕಿದ ಎಲ್ಲ ಸಾರಿನೂ ಕೂಡ 2 ಅಂಕದ ಪ್ರಶ್ನೆನ ಕೊಟ್ಟಿದ್ದಾರೆ. ಅಲ್ಲಿ ಆಲ್ಮೋಸ್ಟ್ ನಿಮಗೆ 14.1 ಅಭ್ಯಾಸದಾಗ ಏನು ಈಸಿಯೆಸ್ಟ್ ಪ್ರಾಬ್ಲಮ್ಸ್ ಇದಾವಲ್ಲ, ಭಾಳ ಈಸಿ ಇರ್ತವೆ ಸಮಸ್ಯೆಗಳು. 2 ಕೆಂಪು ಚೆಂಡು 3 ನೀಲಿ ಚೆಂಡುಗಳನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕೈತಿ, ಯಾದೃಚ್ಛಿಕವಾಗಿ ಒಂದು ಹೊರತೆಗೆಯುವಂಥ ಚೆಂಡು ಕೆಂಪು ಆಗದಿರುವ ಸಂಭವನೀಯತೆ ಕಂಡುಹಿಡಿ, ಇಂಥ ಸಮಸ್ಯೆ ಆಗಿರ್ಬೋದು. ಅಥವಾ ದಾಳಕ್ಕೆ ಸಂಬಂಧಪಟ್ಟದ್ದು 1ರಿಂದ 6 ಸಂಖ್ಯೆ ನಮೂದಿಸಿರುವಂಥ ದಾಳವನ್ನು ಒಂದು ಬಾರಿ ಎಸೆದಾಗ ಅವಿಭಾಜ್ಯ ಸಂಖ್ಯೆ ಮೇಲೆ ಬರೋ ಸಂಭವನೀಯತೆ ಎಷ್ಟು, ಅಥವಾ 1ರಿಂದ 15ರವರೆಗೆ ಸಂಖ್ಯೆ ನಮೂದಿಸಿರುವಂಥ 15 ಬಿಲ್ಲೆಗಳನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕಲಾಗಿದೆ, ಯಾದೃಚ್ಛಿಕವಾಗಿ ಒಂದು ಬಿಲ್ಲೆಯನ್ನು ಹೊರತೆಗೆದಾಗ ಹೊರತೆಗೆಯುವಂಥ ಬಿಲ್ಲೆ ವರ್ಗ ಸಂಖ್ಯೆ ಆಗಿರೋ ಸಂಭವನೀಯತೆ ಎಷ್ಟು. ಈ ಥರದ್ದು ಕ್ವಶನ್ ಪೇಪರ್ನಾಗ ಏನು ಕೇಳಿದಾರೆ ಅಭ್ಯಾಸದಾಗ ಏನಿದೆ ಅವನಷ್ಟು ಬಿಡಿಸಿದ್ರೆ ನಿಮ್ಗೆ ಇಲ್ಲಿ ಕೂಡ ಸಂಭವನೀಯತೆ 2 ಅಂಕ ಸಿಗುತ್ತೆ ನಿಮಗೆ. ವಾಸ್ತವ ಸಂಖ್ಯೆಯ ಮೇಲೆ ಬಹುತೇಕ 5 ಕ್ವಶನ್ ಪೇಪರ್ ಒಳಗೆ 3 ಅಂಕದ ಪ್ರಶ್ನೆನ ಭಾಳ ಸರಿ ಕೇಳ್ಯಾರ, 2 ಅಂಕದ ಪ್ರಶ್ನೆ ಬರೋ ಸಾಧ್ಯತೆ ಕಡಿಮೆ. ಬಂದ್ರೆ ಬಟ್ ಇಲ್ಲಿ ನೀವು ಬಿಡೋ ಹಾಗಿಲ್ಲ. ಏನು ಮಾಡ್ಬೇಕಂದ್ರೆ 2 + √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, 3 + √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅವು ಒಂದು 2 ಟೈಪ್ ಬಿಡಿಸ್ರಿ. ನೆಕ್ಸ್ಟ್ 2 ಸಂಖ್ಯೆ ಕೊಟ್ಟು ಮಸಾಲಸ ಕಂಡುಹಿಡಿಯೋದು ಅದನ್ನು ಬಿಡಿಸ್ರಿ. ಅವು ಎರಡು ಒಂದೊಂದು ಲೆಕ್ಕ ಮಾಡಿಬಿಟ್ರಿ ಅಂದ್ರೆ ಸಮ್ಟೈಮ್ಸ್ 2 ಅಂಕ ಕೊಟ್ಟರು ಹೆಲ್ಪ್ ಆಗ್ಬಿಡ್ತದೆ. ನೆಕ್ಸ್ಟ್ ಬಹುಪದೋಕ್ತಿ ಮೇಲೆ ಕೂಡ ಸಮ್ಟೈಮ್ಸ್ ಏನು ಮಾಡ್ತಾರೆ, ಬಹುಪದೋಕ್ತಿ ಕೊಟ್ಟು ಅದರ ಶೂನ್ಯತೆ ಕಂಡುಹಿಡಿರಿ ಅಂತ ಕೊಡ್ಬೋದು. ಅಥವಾ ಬಹುಪದೋಕ್ತಿ ಕೊಟ್ಟು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ alpha plus beta is equal minus b by a, alpha into beta is equal c by a, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿ ಅಂತೇಳಿ ಈಸಿ ಕ್ವಶನ್ ಕೇಳ್ಬೋದು. ಅಥವಾ 2 ಶೂನ್ಯತೆಗಳನ್ನ ಕೊಟ್ಟು ಇದರ ವರ್ಗ ಬಹುಪದೋಕ್ತಿಯನ್ನು ರಚಿಸಿ ಅಂತಲೂ ಕೇಳ್ಬೋದು. ಆ ಮೂರು ಟೈಪ್ ಪ್ರಾಕ್ಟೀಸ್ ಮಾಡಿ. ಒಂದೇ ಒಂದು ಸಾರಿ ಕೇಳಿದಾರ, ಕೇಳೋ ಸಾಧ್ಯತೆ ಕಡಿಮೆ. ಆದರೂ ಕೂಡ ನೀವೇನು ಮಾಡ್ಬೇಕಂದ್ರೆ ಕೇಳೋ ಥರ ತಿಳ್ಕೊಂಡು ಪ್ರಾಕ್ಟೀಸ್ ಮಾಡಿ. ಇದನ್ನು ಕೂಡ ವೃತ್ತಗಳ ಚಾಪ್ಟರ್ ಮೇಲೆ ಸಿಂಪಲ್ ಕಾನ್ಸೆಪ್ಟ್ ಬೇಸ್ ಮೇಲೆ ಇರ್ತೈತೆ ಪ್ರಶ್ನೆ. ಅದನ್ನು ಕೂಡ ಈಗ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ನಾಗ ಏನು ಒಂದು 3 ಸಾರಿ ಕೇಳಿದಾರ, ಆ 3 ಟೈಪ್ ಪ್ರಾಕ್ಟೀಸ್ ಮಾಡಿರಿ. ಮೇಲ್ಮೈ ವಿಸ್ತೀರ್ಣ ಮೇಲೆ 2 ಅಂಕ ಪ್ರಶ್ನೆ ಕೇಳೋದು ತುಂಬ ರೇರ್. ಈ 5 ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಸರಿ ಮಾತ್ರ 2 ಅಂಕ ಕೇಳಿದಾರೆ, ಹಾಗಾಗಿ ಕೇಳೋ ಸಾಧ್ಯತೆ ಕಡಿಮೆ. ಎಲ್ಲ ಸೂತ್ರಗಳು ಪರ್ಫೆಕ್ಟ್ ಗೊತ್ತಿದೆ ನಿಮಗೆ. ಸಿಂಪಲ್ ಇರೋ ಪ್ರಶ್ನೆ ಕೇಳ್ತಾರೆ, ನೀವು ಅಲ್ಲಿ ಸೂತ್ರ ಹಚ್ಚಿ ಬಿಡಿಸೋ ಅಷ್ಟೇ ಇರ್ತದೆ, ಅಲ್ಲಿ ಸಮಸ್ಯೆ ಆಗೋದಿಲ್ಲ ನಿಮಗೆ. ಇದು ಇವತ್ತು ಅರ್ಧ ದಿನದ ಪ್ಲಾನ್ ಇದು. ಮಾರನೇ ದಿನ ಅಂದ್ರೆ 22ನೇ ತಾರೀಕು ನೀವು ಏನೇನು ಬಿಡಿಸ್ಬೇಕಂದ್ರೆ ಫಸ್ಟ್ ಹಾಫ್ ಡೇ ಏನು ಮಾಡ್ತೀರಿ, 1 ಅಂಕ 2 ಅಂಕದ ಎಲ್ಲ ಕಂಪ್ಲೀಟ್ ಕವರ್ ಆಗಿರ್ತೈತಿ. ಎರಡನೇ ದಿನ ಮಾರ್ನಿಂಗ್ ಏನು ಮಾಡ್ಬೇಕಂದ್ರೆ 3 ಅಂಕದ ಪ್ರಶ್ನೆ ಬಿಡಿಸಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಯಾಕಂದ್ರೆ ಹೈಯೆಸ್ಟ್ 80ರೊಳಗೆ 27 ಅಂಕ 3 ಅಂಕದ ಪ್ರಶ್ನೆಗಳೇ ಇರ್ತಾವೆ.
ಹಾಗಾಗಿ ಇಲ್ಲಿ ಎಲ್ಲ 5 ಕ್ವಶನ್ ಪೇಪರ್ ನಾವು ವಿಶ್ಲೇಷಣೆ ಮಾಡಿ ಯಾವ ಯಾವ ಪಾಠದ ಮೇಲೆ ಗ್ಯಾರಂಟಿ 3 ಅಂಕದ ಪ್ರಶ್ನೆ ಕೇಳ್ತಾರೆ ಅನ್ನೋದನ್ನ ಈಗಾಗಲೇ ಹೇಳಿದ್ದೀವಿ. ಇಲ್ಲಿ ಬಹುಪದೋಕ್ತಿಗಳು ಚಾಪ್ಟರ್ ಮೇಲೆ ಒಂದು ಪ್ರಶ್ನೆ ಗ್ಯಾರಂಟಿ ಕೊಡ್ತಾರೆ. ನೀವು ಅಲ್ಲಿ 2.2ದಲ್ಲಿರುವಂಥ ಎಲ್ಲ ಸಮಸ್ಯೆ ಬಿಡಿಸ್ಬೇಕು. ಅಂದ್ರೆ ಒಂದು ಬಹುಪದೋಕ್ತಿ ಕೊಟ್ಟು ಅದರ ಶೂನ್ಯತೆ ಕಂಡುಹಿಡಿದು ಸಗುಣಕ ಮತ್ತು ಶೂನ್ಯತೆಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ, ಆ ಥರ ಸಮಸ್ಯೆ ನೀವು ಕ್ವಶನ್ ಪೇಪರ್ನಾಗಿರೋ 4 ಕ್ವಶನ್ ಪೇಪರ್ನಾಗಿರೋ ಎಲ್ಲ ಸಮಸ್ಯೆ ಬಿಡಿಸ್ರಿ, ಆಲ್ಮೋಸ್ಟ್ ಅದೇ ಟೈಪ್ ಕವರ್ ಆಗ್ತದೆ. ತ್ರಿಕೋನ ಪ್ರಸ್ತಾವನೆ ಮೇಲೆ ಇಲ್ಲಿ ಗ್ಯಾರಂಟಿ 3 ಅಂಕದ ಪ್ರಶ್ನೆ 5ಕ್ಕೆ 5 ಕ್ವಶನ್ ಪೇಪರ್ನೇ ಕೊಟ್ಟಿದ್ದಾರೆ. ಹಾಗಾಗಿ ಅಲ್ಲಿ ನೀವು 8.3 ಒಳಗೆ ಪಿಪ್ ಮೇನ್ದಾಗ ಏನು ಎಂದು ಸಾಧಿಸಿ ಅಂತೇನಿದಲ್ಲ, square root of 1 plus sine A upon 1 plus cos A is equal to 2 sec A ಎಂದು ಸಾಧಿಸಿ, ಈ ಥರ ಸಮಸ್ಯೆಗಳು. ಅದಕ್ಕೆ ಅಥವಾ ಪ್ರಶ್ನೆಯಾಗಿ ನಿಮಗೆ ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಕೋಷ್ಟಕ ಏನೈತಲ್ಲ ಅದನ್ನು ಬಳಸ್ಕೊಂಡು ಮಾಡುವಂಥವು, ಅದು 67/12 ಅನ್ನುವಂಥ ಉತ್ತರ ಬರುವಂಥ, ಅಂದ್ರೆ sine square 45, tan square 90, ಈ ಥರ ಸಮಸ್ಯೆಗಳೇನಿದಲ್ಲ ಬೆಲೆ ತುಂಬಿ ಸುಲಭೀಕರಿಸುವಂಥ ಅವೆರಡು ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಗ್ಯಾರಂಟಿ 3 ಅಂಕ ಸಿಗುತ್ತೆ. ಇನ್ನು ಸಂಖ್ಯಾಶಾಸ್ತ್ರ ಅಂತೂ ಆಲ್ರೆಡಿ ಪರ್ಫೆಕ್ಟ್ ಆಗಿದ್ರಿ, ಆದರೂ ಕೂಡ 3 ಅಂಕದ ಪ್ರಶ್ನೆಗೆ ಸರಾಸರಿ, ಮಧ್ಯಾಂಕ, ಬಹುಲಕ ಮೂರೊಳಗೆ 2 ಪರ್ಫೆಕ್ಟ್ ಮಾಡಿರಿ. ನೀವು ಸರಾಸರಿ ಬಹುಲಕ ಫಸ್ಟ್ ಪ್ರಾಕ್ಟೀಸ್ ಮಾಡ್ತೀರಿ, ಆ ಸರಾಸರಿದೊಂದು ಲೆಕ್ಕ ಬಿಡಿಸ್ರಿ, ಬಹುಲಕದೊಂದು ಲೆಕ್ಕ ಬಿಡಿಸ್ರಿ, ಏನು ಡೌಟ್ ಇಲ್ಲ ಅಂದ್ರೆ ಮುಂದಕ್ಕೆ ಹೋಗ್ರಿ. ನೆಕ್ಸ್ಟ್ ವರ್ಗ ಸಮೀಕರಣಗಳ ಮೇಲೆ ಗ್ಯಾರಂಟಿ 3 ಅಂಕದ ಪ್ರಶ್ನೆ ಕೊಡ್ತಾರೆ, ಅನ್ವಯಿಕ ಸಮಸ್ಯೆ ಕೊಡ್ತಾರೆ. ಆಲ್ಮೋಸ್ಟ್ ನೀವು 5 ಕ್ವಶನ್ ಪೇಪರ್ನಾಗ ಏನೈತೆ ಎಲ್ಲ ಬಿಡಿಸಿದ್ದೀರಿ ಈಗ. ಮತ್ತು ಟೆಕ್ಸ್ಟ್ ಬುಕ್ನಾಗಿರುವಂಥ ಮಾದರಿ ಲೆಕ್ಕ ಪ್ಲಸ್ ಅಭ್ಯಾಸದಾಗಿರುವಂಥ ಲೆಕ್ಕ 4.2, 4.3ದಲ್ಲಿರುವಂಥ ಸಮಸ್ಯೆಗಳನ್ನ ಬಿಡಿಸ್ರಿ. ಮತ್ತು ಹಳೆ ಕ್ವಶನ್ ಪೇಪರ್ನೇ ಒಂದಿಷ್ಟು, ಈಗ ಉದಾಹರಣೆಗೆ ಒಂದು ತ್ರಿಭುಜದ ಪಾದವು ಅದರ ಎತ್ತರಕ್ಕಿಂತ 2ರಷ್ಟಿದೆ, ಅದರ ವಿಸ್ತೀರ್ಣ ಇಷ್ಟಾದ್ರೆ ಪಾದ ಮತ್ತು ಎತ್ತರವನ್ನು ಕಂಡುಹಿಡಿಯಿರಿ. ಈ ಥರದ ಸಮಸ್ಯೆಗಳು ಹಳೆ ಕ್ವಶನ್ ಪೇಪರ್ ಇರೋ ಸಮಸ್ಯೆಗಳು ರಿಪೀಟ್ ಆಗೋ ಸಾಧ್ಯತೆ ಐತಿ, ಅವನು ಬಿಡಿಸ್ರಿ. ನಿರ್ದೇಶಾಂಕ ರೇಖಾಗಣಿತ ಮೇಲೆ ಕೂಡ 5 ಕ್ವಶನ್ ಪೇಪರ್ ಒಳಗೆ ಈ ಪ್ರಶ್ನೆ ಕೇಳಿದಾರ. ಅದಕ್ಕೆ ನೀವು ಏನು ಮಾಡ್ಬೇಕಂದ್ರೆ 7.2ದಲ್ಲಿರುವಂಥ ಅಭ್ಯಾಸದ ಪ್ರಶ್ನೆಗಳು, ಎಸ್ಪೆಷಲಿ ಚತುರ್ಭುಜಕ್ಕೆ ಸಂಬಂಧಪಟ್ಟದ ಪ್ರಶ್ನೆಗಳು ಏನು ಕೇಳಿದಾರ, ಚತುರ್ಭುಜದ 4 ಶೃಂಗಬಿಂದುಗಳ ನಿರ್ದೇಶಾಂಕ ಕೊಟ್ಟಿರ್ತಾರ, ಯಾವ ಎರಡು ಶೃಂಗಬಿಂದುಗಳು ಎಕ್ಸ್ ಮತ್ತು ವೈ ಅಂತ ಕೊಟ್ಟಿರ್ತಾರ, ಅದರ ನಿರ್ದೇಶಾಂಕ ಕಂಡುಹಿಡಿಯಕ್ಕೆ ಕೇಳ್ಬೋದು. ಅಥವಾ ಯಾವುದೇ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಅದು ಎಕ್ಸ್ ಎಕ್ಸ್ ಯಾವ ಅನುಪಾತದಲ್ಲಿ ವಿಭಾಗಿಸ್ತೈತಿ. ಏನು ಮಾಡೆಲ್ ಕ್ವಶನ್ ಪೇಪರ್ ಏನು ಕೇಳಿದಾರ ಒಂದು ನಾಲ್ಕು ಕ್ವಶನ್ಸ್, ಆ 4 ಕ್ವಶನ್ ಇನ್ನೊಮ್ಮೆ ಬಿಡಿಸ್ರಿ, ಅದೇ 4 ಟೈಪ್ ರಿಪೀಟ್ ಆಗ್ಬೋದು ಅಥವಾ ನಿಮ್ಮ ಅಭ್ಯಾಸದ ಲೆಕ್ಕನಾರ ಬರ್ಬೋದು. ಅದಕ್ಕೆ ಇಷ್ಟು ಪರ್ಫೆಕ್ಟ್ ಮಾಡಿದ್ರೆ ಸಾಕು ನಿಮಗೆ, ಅಲ್ಲಿ ಕೂಡ ನಿಮಗೆ 3 ಅಂಕ ಸಿಗ್ತದೆ. 1 10.2 ಪ್ರಮೇಯ ವೃತ್ತಗಳದ್ದು, ವೃತ್ತಗಳ ಮೇಲೆ ತಯಾರಾಗೋದಂದ್ರೆ ಈ 2 ಪ್ರಮೇಯ ಪರ್ಫೆಕ್ಟ್ ಮಾಡೋದು. ಆಲ್ರೆಡಿ ಪರ್ಫೆಕ್ಟ್ ಮಾಡಿರಿ, ಮತ್ತೊಂದು ಸರಿ ಬಿಡಿಸ್ರಿ, ನೋಡ್ಕೊಳ್ಳಾರ್ದಂಗೆ ಬಿಡಿಸಿ ಮತ್ತೆ ಅದು ಕರೆಕ್ಟ್ ಐತಿಲ್ಲ ಚೆಕ್ ಮಾಡಿರಿ, ಏನು ಮಿಸ್ಟೇಕ್ ಮಾಡಿರಿ ನೋಡಿ ಅದನ್ನು ಸರಿಪಡಿಸಿ. ಇನ್ನು ತ್ರಿಭುಜಗಳ ಪಾಠದ ಮೇಲೆ ಎಲ್ಲ 5 ಕ್ವಶನ್ ಪೇಪರ್ ಒಳಗೆ 3 ಅಂಕ ಪ್ರಶ್ನೆ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ನೀವು 6.1, 6.2, 6.3 ಆ ಮೂರು ಅಭ್ಯಾಸದಲ್ಲಿರೋ ಲೆಕ್ಕಗಳನ್ನ ಬಿಡಿಸ್ಬೇಕು. ನಿಮಗೆ ಯಾವ ಡೌಟ್ ಅದೋ ಅವ್ನು ಬಿಡಿಸ್ತಾ ಹೋಗ್ರಿ. ಯಾಕಂದ್ರೆ ಮೂರು ಅಂಕ ಪ್ರಶ್ನೆ ಅಲ್ಲಿ ಕೂಡ ಗ್ಯಾರಂಟಿ ಕೊಡೋ ಸಾಧ್ಯತೆ ಐತಿ. ಇನ್ನು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ ಅಂತೂ ಒಂದೇ ಅಭ್ಯಾಸ ಯಾವಂದ್ರೆ 11.1. ಆ ಅಭ್ಯಾಸದೊಳಗೆ ಏನೇನು ಪ್ರಶ್ನೆಗಳಿದಾವು ಮತ್ತು ಮಾದರಿ ಲೆಕ್ಕೊಳಗೆ ಏನದಾವು ಅವನ್ನೆಲ್ಲ ಬಿಡಿಸ್ರಿ. ಜೊತೆಗೆ ಈ 5 ಕ್ವಶನ್ ಪೇಪರ್ ಸಮಸ್ಯೆ ಜೊತೆಗೆ ಒಂದು ಹಳೆ ಒಂದು 2-3 ಕ್ವಶನ್ ಪೇಪರ್ನಾಗ ಈ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ ಏನು ಕೇಳಿದಾರೆ ಪ್ರಶ್ನೆ ಅವಿಷ್ಟು ತಯಾರಾದ್ರೆ ಅಲ್ಲಿ ಕೂಡ ನೀವು ಈಸಿಯಾಗಿ 3 ಅಂಕ ಗಳಿಸ್ಬೋದು. ಇನ್ನು ವಾಸ್ತವ ಸಂಖ್ಯೆಗಳ ಮೇಲೆ ಬಹುತೇಕ √2, √3, √5 ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ ಇದು ಬರ್ಬೋದು. ಅಥವಾ ಎರಡು ದೊಡ್ಡ ಸಂಖ್ಯೆ ಕೊಟ್ಟು ಆ ಎರಡು ಸಂಖ್ಯೆಗಳ ಮಸಾಲಸ ಕಂಡುಹಿಡಿದು ಆ ಎರಡು ಸಂಖ್ಯೆಗಳ ಗುಣಲಬ್ಧ ಮಸಾಲಸಗಳ ಗುಣಲಬ್ಧ ಸಮ ಇರ್ತೈತಿ ಅಂತೇಳಿ ಸಾಧಿಸ್ರಿ ಅನ್ನುವಂಥ ಸಮಸ್ಯೆ. ಆ ಎರಡು ಟೈಪ್ ಪ್ರಾಕ್ಟೀಸ್ ಮಾಡೋದು ನಿಮಗೆ ಇಲ್ಲಿ 3 ಅಂಕ ಗ್ಯಾರಂಟಿ ನೀವು ನಿರೀಕ್ಷೆ ಮಾಡ್ಬೋದು. ಇನ್ನು ಸಂಭವನೀಯತೆ ಮೇಲೆ ಒಂದೇ ಒಂದು ಸಾರಿ ಕೇಳಿದ ಪ್ರಶ್ನೆ ಅಂದರೆ ಇವಿಷ್ಟು ಗ್ಯಾರಂಟಿ. ಇಲ್ಲಿ ವೇರಿಯೇಷನ್ ಆಗೋ ಸಾಧ್ಯತೆ ಇರುತ್ತೆ. ಸಂಭವನೀಯತೆ ಮೇಲೆ ಕೇಳ್ಬೋದು, ಇಲ್ಲಿ ಬಹುತೇಕ ವಾಸ್ತವ ಸಂಖ್ಯೆ ಮೇಲೆ ಕೇಳ್ತಾರೆ. ಆದರೂ ಸಂಭವನೀಯತೆ ಮೇಲೆ ಕೇಳೋದಾದ್ರೆ ಸ್ವಲ್ಪ ಲೆಂದಿ ಪ್ರಾಬ್ಲಮ್ಸ್ ಏನಿದಾವಲ್ಲ ಅವ್ನು ನೋಡ್ಕೋರಿ. ನಿಮ್ಮ ಅಭ್ಯಾಸ ಇರೋದು 14.1 ಇರೋದು. ಮೇಲ್ಮೈ ವಿಸ್ತೀರ್ಣ ಮೇಲೆ ಕೂಡ 3 ಅಂಕ ಪ್ರಶ್ನೆ ಕೇಳೋ ಸಾಧ್ಯತೆ ತುಂಬ ಕಡಿಮೆ. ಅಲ್ಲಿ ಕೇಳಿದ್ರು ಕೂಡ ಆಲ್ರೆಡಿ ನಿಮಗೆ ಸಿಲಿಂಡರ್, ಶಂಕು, ಗೋಳ, ಅರ್ಧಗೋಳದ್ದು ಎಲ್ಲ ಮೂರು ವಿಧದ ಸೂತ್ರ ಗೊತ್ತದ, ಪಾರ್ಶ್ವ ವಿಸ್ತೀರ್ಣ, ಪೂರ್ಣ ವಿಸ್ತೀರ್ಣ, ಘನಫಲ. ಹಾಗಾಗಿ ಯಾವ ಕೇಳಿರ್ತಾರೆ ಅದನ್ನು ಸೂತ್ರ ಹಚ್ಚಿ ಬಿಡಿಸ್ರಿ, ಇದೇನು ತೊಂದರೆ ಇಲ್ಲ. ಇವಿಷ್ಟು 3 ಅಂಕದ ಪ್ರಶ್ನೆ ಬಿಡಿಸೋದ್ರಾಗ ಮತ್ತೆ ಸಾರಿ ಸಾಯಂಕಾಲ ತನಕ ಆಗುತ್ತೆ, 4:30 5 ಗಂಟೆ ತನಕ ಆಗುತ್ತೆ. ಚಾಗಿ ಕುಡಿದು ಸ್ವಲ್ಪ ರೆಸ್ಟ್ ತಗೊಂಡು ಸಾಯಂಕಾಲ 6 ನಂತರ 4 ಅಂಕದ ಒಂದು ಪ್ರಶ್ನೆ, ಒಂದು ವಿಧದ ಪ್ರಶ್ನೆ, ಸಮಾಂತರ ಶ್ರೇಣಿಗಳನ್ನ ತಗೊಂಡ್ಬಿಡ್ರಿ. ಸಮಾಂತರ ಶ್ರೇಣಿಗಳು ವೆರೈಟಿ ಜಾಸ್ತಿ ಇದಾವೆ ಅಲ್ಲಿ, ಯಾಕಂದ್ರೆ ಗ್ಯಾರಂಟಿ 4 ಅಂಕ ಬಿಟ್ಟರೆ 5 ಅಂಕ ಕೇಳ್ತಾರೆ ಅದನ್ನ. ಇಲ್ಲಿ ವೆರೈಟೀಸ್ ಭಾಳ ಇದಾವೆ. ಅಂದ್ರೆ 5.2 ಸಮಸ್ಯೆ ಬಿಡಿಸ್ಬೇಕು, 5.3ದಲ್ಲಿರೋ ಸಮಸ್ಯೆ ಬಿಡಿಸ್ಬೇಕು, ನೆಕ್ಸ್ಟ್ 5 ಕ್ವಶನ್ ಪೇಪರ್ನಾಗ 5 ಪ್ರಶ್ನೆ ಬಿಡಿಸ್ಬೇಕು, ಮತ್ತು ಹಳೆ ಕ್ವಶನ್ ಪೇಪರ್ನಾಗ ಒಂದೆರಡು. ಅವಿಷ್ಟು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಈ ಸಮಾಂತರ ಶ್ರೇಣಿ ಮ್ಯಾಕ್ಸಿಮಮ್ ನೀವು ಗ್ಯಾರಂಟಿ 4 ಅಂಕ ತೊಗೋಬೋದು. ಇಲ್ಲಿಗೆ ನಿಮಗೆ 22ನೇ ತಾರೀಕಿಂದ ಟೈಮ್ ಟೇಬಲ್ ಮುಗೀತೈತಿ. ಈ ಸಮಾಂತರ ಶ್ರೇಣಿ ಎಲ್ಲ ವೆರೈಟಿ ಕವರ್ ಮಾಡಿ ಬಿಡ್ರಿ, ರಾತ್ರಿ 9:30 10 ಆಗ್ತೈತಿ. ಅಲ್ಲಿ ಮುಗಿಸಿ ನೆಕ್ಸ್ಟ್ ಮಾರನೇ ದಿನ 23ನೇ ತಾರೀಕಿಗೆ ಬೆಳಿಗ್ಗೆ ಎದ್ದ ತಕ್ಷಣ ನೀವು 4 ಅಂಕದ ಒಂದು ಪ್ರಶ್ನೆ ತಯಾರಾಗಿರಿ, ಇನ್ನು ಮೂರು ಪ್ರಶ್ನೆ ತಯಾರಾಗಬೇಕು. ಯಾವುವು? ನಕ್ಷೆ ವಿಧಾನ, ಗ್ರಾಫ್ ಅಂತೂ ಗ್ಯಾರಂಟಿ ಆಲ್ರೆಡಿ ಪರ್ಫೆಕ್ಟ್ ಅದ್ರಿ. ಮತ್ತೊಂದು ಲೆಕ್ಕ ಬಿಡಿಸ್ರಿ, ಮತ್ತೊಂದು ಲೆಕ್ಕ ಹಾಕ್ಕೊಂಡು ಕ್ವಶನ್ ಪೇಪರ್ನಾಗಿರೋದು ಹಳೆ ಕ್ವಶನ್ ಪೇಪರ್ನಾಗಿರೋ ಲೆಕ್ಕ ಹಾಕ್ಕೊಂಡು ಒಂದು ಲೆಕ್ಕ ಬಿಡಿಸ್ರಿ. ಒಂದು ಲೆಕ್ಕ ಬಿಡಿಸಿ ನೆಕ್ಸ್ಟ್ ತ್ರಿಕೋನಮಿತಿ ಅನ್ವಯಗಳು, ಇಲ್ಲಿ ಕೂಡ ನೀವು 9.1 ಅಭ್ಯಾಸ 9.1 ಎಲ್ಲ ಸಮಸ್ಯೆ ಬಿಡಿಸ್ರಿ, ಮಾದರಿ ಲೆಕ್ಕ ಬಿಡಿಸ್ರಿ, ಮತ್ತು 5 ಕ್ವಶನ್ ಪೇಪರ್ ಇರೋ ಸಮಸ್ಯೆ ಏನೈತೆ ಎಲ್ಲ ಬಿಡಿಸ್ರಿ. ಯಾಕಂದ್ರೆ ಅವೇ ರಿಪೀಟ್ ಆಗ್ತಿರ್ತಾವೆ. ಅಂದ್ರೆ ಕ್ವಶನ್ ಟೈಪ್ ರಿಪೀಟ್ ಆಗುತ್ತೆ, ಅದೇ ಕ್ವಶನ್ ರಿಪೀಟ್ ಆಗಿಲ್ಲ ಅಂದ್ರೆ ಅದೇ ವಿಧ ರಿಪೀಟ್ ಆಗ್ತದೆ. ಈಗ ಹೆಂಗೆ ನಿಮಗೆ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ತ್ರಿಕೋನಮಿತಿ ಅನ್ವಯದ ಕ್ವಶನ್ ಮಾಡಲ್ ಕ್ವಶನ್ ಪೇಪರ್ 4ರೊಳಗೆ ಏನಿತ್ತಲ್ಲ ತ್ರಿಕೋನಮಿತಿ ಅನ್ವಯದ ಅದೇ ವಿಧದ ಸಮಸ್ಯೆ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ರಿಪೀಟ್ ಆಗೈತಿ. ಹಿಂಗೆ ಆ ಟೈಪ್ ರಿಪೀಟ್ ಆಗೋ ಸಾಧ್ಯತೆ ಇರ್ತೈತಿ. ಅದಕ್ಕೆ 5 ಕ್ವಶನ್ ಪೇಪರ್ ಪರ್ಫೆಕ್ಟ್ ಮಾಡ್ರಿ. ಇನ್ನು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು ಅಭ್ಯಾಸದವರು ಎಲ್ಲ ಸಮಸ್ಯೆ ಬಿಡಿಸ್ರಿ. 12.1, 12.2 ಎರಡೂ ಅಭ್ಯಾಸ ಬಿಡಿಸ್ರಿ. ಜೋಡಿಸಿದ ಘನಾಕೃತಿ, ವಿಶೇಷವಾಗಿ ಜೋಡಿಸಿದ ಘನಾಕೃತಿ ಮೇಲೆ ಸಮಸ್ಯೆನ ಕೇಳ್ತಾರ. ಒಂದು ಸಿಲಿಂಡರ್ಗೆ ಅರ್ಧಗೋಳ ಜೋಡಿಸೋದು, ಅರ್ಧಗೋಳದ ಮೇಲೆ ಮತ್ತೆ ಶಂಕು ಜೋಡಿಸೋದು, ಈ ಆಟಿಕೆಯ ಘನಫಲ ಕೇಳ್ಬೋದು ಅಥವಾ ಪೂರ್ಣ ಮೇಲ್ವಿಸ್ತೀರ್ಣ ಕೇಳ್ಬೋದು. ಇಲ್ಲಿ ಪೂರ್ಣ ಮೇಲ್ವಿಸ್ತೀರ್ಣ ಅಂದ ತಕ್ಷಣ ನೀವು ಪೂರ್ಣ ಮೇಲ್ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಹಚ್ಬೇಡ್ರಿ. ಸಿಲಿಂಡರ್ ಪಾರ್ಶ್ವ ವಿಸ್ತೀರ್ಣ, ಅರ್ಧಗೋಳದ ಪಾರ್ಶ್ವ ವಿಸ್ತೀರ್ಣ, ಶಂಕುವಿನ ಪಾರ್ಶ್ವ ವಿಸ್ತೀರ್ಣ ಮೂರು ಕೂಡಿಸ್ಬೇಕು, ಆ ಥರ ಅರ್ಥ ಅದ. ಹಾಗಾಗಿ ಇದ್ರದ್ದು ಮೇಲೆ ಗ್ಯಾರಂಟಿ ಪ್ರಶ್ನೆ ಇತ್ತು. ಇದಕ್ಕೆ ಏನೇನು ಅದಾವು ಎಲ್ಲ ಸಮಸ್ಯೆ ಬಿಡಿಸ್ತೀನಿ. ನೆಕ್ಸ್ಟ್ ತ್ರಿಭುಜಗಳ ಮೇಲಿನ ಪ್ರಮೇಯ 5ರಲ್ಲಿ 4 ಪ್ರಮೇಯ, 6.1, 6.3, 6.4, 6.5. ನೀವು ಬಾಕೋಬ ನಿರ್ಧಾರ ಕೋನ ಮತ್ತು ಬಾಬಾಬಾ ನಿರ್ಧಾರ ಕೋನ ಪ್ರಮೇಯವನ್ನು ಅಲಕ್ಷ್ಯ ಮಾಡಕ್ಕೆ ಹೋಗ್ಬೇಡ್ರಿ. ಈಗಾಗಲೇ 2 ಕ್ವಶನ್ ಪೇಪರ್ನ ಕೇಳ್ಯಾರ. ಕ್ವಶನ್ ಪೇಪರ್ 2, ಮಾದರಿ ಪ್ರಶ್ನೆ ಪತ್ರಿಕೆ 3, ಎರಡರಾಗೂ ಎರಡು ಪ್ರಮೇಯ ಕೇಳಿದಾರ, ಕೇಳೋ ಸಾಧ್ಯತೆ ಐತಿ. ಆ ಎರಡು ಪ್ರಮೇಯ ನೀವು ನೆಗ್ಲೆಕ್ಟ್ ಮಾಡಿದ್ರೆ ನೀವು 4 ಅಥವಾ 5 ಅಂಕ ಕಳ್ಕೊತೀರಿ. ಅದಕ್ಕೆ ಇನ್ನೂ ಕಾಲ ಮಿಂಚಿಲ್ಲ, ಇವತ್ತು ಪ್ರಾಕ್ಟೀಸ್ ಮಾಡಿ. ತ್ರಿಭುಜಗಳ ಮೇಲೆ ಪ್ರಮೇಯ ಎಲ್ಲವನ್ನು ಕೂಡ ಪರ್ಫೆಕ್ಟ್ ಮಾಡಿರಿ. ಯಾರು ನೀವು ಜಸ್ಟ್ ಪಾಸ್ ಆಗ್ಬೇಕಂತೀರಿ, ನೀವು 5 ಪ್ರಮೇಯ ಬಿಡೋ ಬದಲು ಏನು ಮಾಡ್ಬೇಕಂದ್ರೆ ನೀವು ಜಸ್ಟ್ ತೇಲ್ಸ್ ಪ್ರಮೇಯ ಅದ್ರ ಡೆಫಿನೇಷನ್ ಚಿತ್ರ ಕರೆಕ್ಟ್ ತೆಗಿಬೇಕು, ದತ್ತ ಒಂದ ಲೈನ್ ಇರ್ತೈತಿ ಬರೀಬೇಕು, ಸಾಧನೆ ಒಂದ ಲೈನ್ ಇರ್ತೈತಿ, ರಚನೆ ಒಂದು 2 ಲೈನ್ ಇರ್ತೈತಿ. ಇಷ್ಟು ಬರೆದ್ರೆ ಸಾಕು, ನೀವು ಒಂದು 2ರಿಂದ 2.5 ಅಂಕ ಬೀಳ್ತಾವೆ. ಅಂದ್ರೆ 2.5 ಅಂಕ ತೊಗೊಳ್ಳುವಷ್ಟಾದ್ರೂ ಪ್ರಿಪೇರ್ ಆಗಿ, ಪೂರ್ತಿ ಬಿಡೋದಕ್ಕಿಂತ. ನೀವು ರ್ಯಾಂಕ್ ಬರುವಂಥ ಔಟ್ ಆಫ್ ಔಟ್ ಎವರೇಜ್ ಅಂಕ ತೊಗೊಳ್ಳೋರು ಎಲ್ಲ ಪರ್ಫೆಕ್ಟ್ ಮಾಡಿ. ಇರೋ 4 ಪ್ರಮೇಯ 4ಕ್ಕೆ 4 ಪರ್ಫೆಕ್ಟ್ ಮಾಡಿಬಿಟ್ರೆ ನೀವು ಅದರೊಳಗೆ ಕೇಳೋದು ಬೇರೆ ಸಾಧ್ಯತೆನೇ ಇಲ್ಲ. ಹಾಗಾಗಿ ತ್ರಿಭುಜ ಮೇಲಿನ ಪ್ರಮೇಯವನ್ನು ಪ್ರಾಕ್ಟೀಸ್ ಮಾಡಿರಿ. ಬಿಡಿಸೋದ್ರೊಳಗೆ ಮಧ್ಯಾಹ್ನ ಆಗ್ತೈತಿ. ಮಧ್ಯಾಹ್ನ ಮೇಲೆ ನೀವು ಏನು ಮಾಡ್ಬೇಕಂದ್ರೆ 5 ಅಂಕದ ಪ್ರಶ್ನೆಗಳ ಬಗ್ಗೆ ಬಿಡಿಸ್ತಾ ಹೋಗ್ಬೇಕು. ಆಲ್ರೆಡಿ ಇಲ್ಲಿ 4 ಅಂಕದ ರಿಪೀಟ್ ಆಗಿದಾವೆ 5 ಅಂಕದ ಪ್ರಶ್ನೆ. 5 ಅಂಕದ ಪ್ರಶ್ನೆ ಯಾವ ಕೇಳ್ತಾರ? ಸಮಾಂತರ ಶ್ರೇಣಿ ಮೇಲೆ ಕೇಳ್ಬೋದು, ತ್ರಿಭುಜಗಳ ಮೇಲಿನ ಪ್ರಮೇಯ ಕೇಳ್ಬೋದು, ತ್ರಿಕೋನಮಿತಿ ಅನ್ವಯ ಕೇಳ್ಬೋದು, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಕೇಳ್ಬೋದು. ಇಲ್ಲಿ ಏನು ಮಾಡ್ರಿ, ನೀವು 5 ಕ್ವಶನ್ ಪೇಪರ್ ಹಿಡ್ಕೊಂಡು 5 ಕ್ವಶನ್ ಪೇಪರ್ನಾಗ 5 ಅಂಕ ಪ್ರಶ್ನೆ ಏನದು ಎಲ್ಲ ಸಾಲ್ವ್ ಮಾಡಿರಿ. ಮತ್ತು ಹಳೆ ಕ್ವಶನ್ ಪೇಪರ್ ಲಾಸ್ಟ್ ಇಯರ್ದು 23, 24 ಒಂದು 3 ಕ್ವಶನ್ ಪೇಪರ್ ಅದು. ಆ 3 ಕ್ವಶನ್ ಪೇಪರ್ ಒಳಗೆ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಮೇಲೆ ಕೇಳಿದಾರೆ, ತ್ರಿಕೋನಮಿತಿ ಅನ್ವಯ 4 ಅಂಕದ ಏನು ಕೇಳಿದಾರೆ ನೋಡಿಲ್ಲಿ. ಹಳೆ ಕ್ವಶನ್ ಪೇಪರ್ನಾಗ ನೀವು 5 ಅಂಕದ ಪ್ರಶ್ನೆ ಅಷ್ಟೇ ರೆಫರ್ ಮಾಡೋದಲ್ಲ, ಈಗ ಮೇಲ್ಮೈ ವಿಸ್ತೀರ್ಣ 4 ಅಂಕಕ್ಕೆ ಕೇಳಿದ್ರೆ ಅದನ್ನು 5 ಅಂಕಕ್ಕಂತನೇ ಕನ್ಸಿಡರ್ ಮಾಡ್ಕೋಬೇಕು. ಈಗ 2024 ಪರೀಕ್ಷೆಯ ಒಂದರೊಳಗೆ ನೀವು ತ್ರಿಕೋನಮಿತಿ ಅನ್ವಯ ಸಮಸ್ಯೆ ಏನು ಕೇಳಿದ್ರೆ ಅದನ್ನು ನೋಡ್ಕೊರಿ, ಅದು 5 ಅಂಕಕ್ಕೆ ಇಲ್ಲಿ ಕೇಳ್ಬೋದು. ಅದಕ್ಕೆ ಈ ಹಳೆ ಕ್ವಶನ್ ಪೇಪರ್ನಾಗ ನೀವು ಲೇಟೆಸ್ಟ್ ಒಂದು 2025ರಾಗ ಏನು 5 ಕ್ವಶನ್ ಪೇಪರ್ ಅವು 5 ಕ್ವಶನ್ ಜೊತೆಗೆ 2024ರ 3 ಕ್ವಶನ್ ಪೇಪರ್ ಅದಾವೆ, ಪರೀಕ್ಷೆ 1, ಪರೀಕ್ಷೆ 2, ಪರೀಕ್ಷೆ 3. ಅಲ್ಲಿ ಸಪೋಸ್ ಅಲ್ಲಿ ಶಂಕುವಿನ ಭಿನ್ನಕದ ಬಗ್ಗೆ ಕೊಟ್ಟಿದ್ರೆ ಅದನ್ನು ಬಿಟ್ಬಿಡ್ರಿ, ಯಾಕಂದ್ರೆ ಈ ಸರಿ ಶಂಕುವಿನ ಭಿನ್ನಕ ಇಲ್ಲ, ಪ್ರಶ್ನ ಕೋನ್ ಇಲ್ಲ. ಅದನ್ನು ಬಿಟ್ಟು ಬೇರೆ ಏನು ಕೊಟ್ಟಿರ್ತಾರೆ ಎಲ್ಲನೂ ಪ್ರಾಕ್ಟೀಸ್ ಮಾಡಿ. ಯಾವ್ಯಾವ ಪ್ರಾಕ್ಟೀಸ್ ಮಾಡ್ಬೇಕು? ತ್ರಿಕೋನಮಿತಿ ಅನ್ವಯ, ಸಮಾಂತರ ಶ್ರೇಣಿ, ಮೇಲ್ಮೈ ವಿಸ್ತೀರ್ಣ ಘನಫಲ ಅಷ್ಟು. ತ್ರಿಭುಜಗಳ ಮೇಲೆ ಪ್ರಮೇಯ ಅಂತೂ ಪ್ರಾಕ್ಟೀಸ್ ಇರಬೇಕು. ಇಷ್ಟು ಮಾಡೋದ್ರೊಳಗೆ ನಿಮಗೆ ಸಾಯಂಕಾಲ ಆಲ್ಮೋಸ್ಟ್ 6-7 ಗಂಟೆ ತನಕ ಆಗುತ್ತೆ. ಸಾಯಂಕಾಲ 6 ಗಂಟೆಯಿಂದ ಚಾಗಿ ಕೊಡೋದು.
ಎರಡು ಅಂಕದ ಪ್ರಶ್ನೆ, 1 ಅಂಕದ ಪ್ರಶ್ನೆ ಹಾಗೆ ಒಂದ್ಸರಿ ನೋಡ್ಕೊರಿ, ಗ್ಲಾನ್ಸ್ ಆಗಿ ನೋಡ್ಕೊರಿ. ನೆಕ್ಸ್ಟ್ 2 ಅಂಕದ ಪ್ರಶ್ನೆ ನೀವು 8ರೊಳಗೆ ಒಂದು 5 ಪರ್ಫೆಕ್ಟ್ ಇರ್ತೀರಿ, ಯಾವುದೋ ಒಂದು ಡೌಟ್ ಇರ್ತೈತಿ ನಿಮಗೆ. ಏನು ಸೂತ್ರ ಪರ್ಫೆಕ್ಟ್ ಇರ್ತೈತಿ, SN ಸೂತ್ರ ಬಳಸಿ ಮಾಡೋ ಸ್ವಲ್ಪ ಡೌಟ್ ಇದ್ರೆ ಅದೊಂದು ಲೆಕ್ಕ ಬಿಡಿಸಿ, ಯಾವ ಡೌಟ್ ಅದ ಅವನಷ್ಟ ಬಿಡಿಸ್ತಾ ಹೋಗೋದು. ಇಲ್ಲಿ 3 ಅಂಕದ ಕೂಡ ಅಷ್ಟೇ, ಈ 9ರೊಳಗೆ ಯಾವ ಡೌಟ್ ಇದೆ ನಿಮಗೆ ಅದನ್ನಷ್ಟ. ಈ ಉದಾಹರಣೆಗೆ ನಿರ್ದೇಶಾಂಕ ರೇಖಾಗಣಿತ ನನಗೆ ಸ್ವಲ್ಪ ಕನ್ಫ್ಯೂಷನ್ ಐತಂದ್ರೆ ಅದು 7.2 ಲೆಕ್ಕ 3 ಅಂಕಕ್ಕೆ ಇನ್ನೇನು ಕೇಳಿದಾರ ಅವನ್ನೆಲ್ಲ ಬಿಡಿಸ್ತಾ ಹೋಗೋದು. ಈ ಥರ ಒಂದೊಂದು ಲೆಕ್ಕ ಯಾವ ಡೌಟ್ ಅದ ಅವನ ಒಂದೊಂದು ಲೆಕ್ಕ ಬಿಡಿಸ್ರಿ. ರಾತ್ರಿ ಒಂದ್ಸರಿ ಎಲ್ಲ ಪ್ರಮೇಯನ ಒಂದ್ಸರಿ ಬರೀರಿ, ಒಂದ್ಸರಿ ಬರೀರಿ. ಇಲ್ಲಿಗೆ ನಿಮಗೆ 23ನೇ ತಾರೀಕಿನ ಟೈಮ್ ಟೇಬಲ್ ಮುಕ್ತಾಯ ಆಗ್ತೈತಿ. 24ನೇ ತಾರೀಕು ಬೆಳಿಗ್ಗೆ ಬೇಗ ಏಳ್ರಿ, ಅಂದ್ರೆ ರಾತ್ರಿ ಬೇಗ ಮಲ್ಕೊಂಡು 9:30 10ಕ್ಕೆ ಬೇಗ ಮಲ್ಕೊಂಡು ಬೇಗ 4:30 5ಕ್ಕೆ ಎದ್ದು 4 ಗಂಟೆಗೆ ಎದ್ದಂತೂ ಭಾಳ ಚಲೋ. ಒಂದು 2 ತಾಸು ಬೆಳಿಗ್ಗೆ ಚೆನ್ನಾಗಿ ಅಭ್ಯಾಸ ಮಾಡಿರಿ. ಬೆಳಗ್ಗೆ ಓದಿದ್ದನ್ನು ತುಂಬ ಚೆನ್ನಾಗಿ ನೆನಪು ಉಳಿತೈತಿ. ಎದ್ದ ತಕ್ಷಣ ಏನು ಮಾಡ್ಬೇಕಂದ್ರೆ, ಹೆಂಗೆ ಒಂದು ಶರ್ಟಿನ ಗುಂಡಿ ತಪ್ಪು, ಒಂದೇ ಗುಂಡಿ ತಪ್ಪು ಹಾಕೊಂಡೆಲ್ಲ ತಪ್ಪಾಗ್ತಾವು, ಸೂತ್ರ ತಪ್ಪು ಬರೆದ್ಬಿಟ್ರೆ ಲೆಕ್ಕನ ತಪ್ಪಾಗ್ಬಿಡ್ತೈತಿ. ನಮ್ಮ ಗಣಿತ ಅಂದ್ರೆ 38 ಪ್ರಶ್ನೆ ಒಳಗೆ ಸುಮಾರು ಒಂದು 20ರಿಂದ 25 ಪ್ರಶ್ನೆ ಸೂತ್ರ ಬಳಸಿ ಮಾಡುವಂಥವು ಇರ್ತಾವೆ. ಅದಕ್ಕೆ ಸೂತ್ರ ಪರ್ಫೆಕ್ಟ್ ಇರ್ಬೇಕು. ನೀವು ಸೂತ್ರ ಸ್ವಲ್ಪ ತಪ್ಪಿರು ಕೂಡ ಪೂರ್ತಿ ತಪ್ಪಾಗತ್ತೆ ಲೆಕ್ಕ. ಹಾಗಾಗಿ ಎಲ್ಲ ಸೂತ್ರ ಎಲ್ಲ ಡೆಫಿನೇಷನ್ಸ್ ಬೆಳಗ್ಗೆ ಎದ್ದ ತಕ್ಷಣ ಮತ್ತೊಂದು ಸರಿ ಬರೀರಿ. ನೀವು ಪರ್ಫೆಕ್ಟ್ ಇದ್ರೂ ಬರೀರಿ, ಒಂದು ಸರಿ ಬರೀರಿ. ನೆಕ್ಸ್ಟ್ ಎಲ್ಲ ಪ್ರಮೇಯ ಒಂದು ಸರಿ ಬರತ್ ತೆಗೀರಿ. ಮಸ್ತ್ 4 ಅಂಕ 5 ಅಂಕದ ಯಾವ ಡೌಟ್ ಇದ್ರೂ ಪ್ರಾಕ್ಟೀಸ್ ಮಾಡಿರಿ. ಇಷ್ಟು ಮಾಡಿಕೊಂಡು ನೀವು ತಯಾರಾಗಿ ಸಾಧ್ಯ ಆದಷ್ಟು ಪರೀಕ್ಷೆಗೆ ಬೇಗ ಹೋಗಿ. ಇಷ್ಟು ತಯಾರು ಮಾಡಿದ್ರೆ ನೀವು ಗ್ಯಾರಂಟಿ 80ಕ್ಕೆ 80 ಅಂಕ ತಗೋಬೋದು, ಜಸ್ಟ್ ಪಾಸ್ ಆಗ್ಬೋದು, ಎವರೇಜ್ ಅಂಕನೂ ಗಳಿಸ್ಬೋದು. ಇದನ್ನು ಗಮನದಲ್ಲಿಟ್ಕೊಂಡು ನೀವು ತಯಾರಿ ಮಾಡಿರಿ. 2.5 ದಿನ ಚೆನ್ನಾಗಿ ಯೂಸ್ ಮಾಡ್ಕೊರಿ. ನಿಮ್ಮ ಪ್ಲ್ಯಾನ್ ಈ ಥರ ಇರಲಿ, ಈ ಪ್ಲ್ಯಾನನ್ನು ವರ್ಕ್ ಮಾಡಿರಿ. ಮತ್ತೇನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ನಿಮ್ಮ ಗಣಿತ ಪರೀಕ್ಷೆಯ ಸ್ಟಡಿಗೆ ಆಲ್ the best. ಧನ್ಯವಾದಗಳು.